ಇದು ರಸ್ತೆ ಅಪಘಾತ ಅಲ್ಲ, ಇದು ಸಜೀವ ದಹನದ ಸರಣಿಯಾಗಿದೆ. ಪ್ರತಿ ಬಾರಿ ಒಂದೇ ಕತೆ, ಒಂದೇ ಬೆಂಕಿ, ಒಂದೇ ನಿರ್ಲಕ್ಷ್ಯ. ಬಸ್ ಅಂದ್ರೆ ಪ್ರಯಾಣದ ಸಾಧನವೋ ಅಥವಾ ಚಲಿಸುವ ಗ್ಯಾಸ್ ಸಿಲಿಂಡರ್? ಒಂದೇ ಡಿಕ್ಕಿ, ಕೆಲವೇ ಕ್ಷಣದಲ್ಲಿ ಬಸ್ ಸಂಪೂರ್ಣ ಬ್ಲಾಸ್ಟ್ ಆಗ್ತದೆ. ಇದು ಅಪಘಾತವೋ ವ್ಯವಸ್ಥೆಯ ಕೊಲೆವೋ? ಸಾಲ್ ಸಾಲು ಅಪಘಾತಗಳು, ಸಾಲ್ ಸಾಲು ಬೆಂಕಿ ದುರಂತಗಳು. ಪ್ರತಿ ಬಾರಿ ಅನಾಹುತ ಅಂತ ಕೈ ತೊಳ್ಕೊಳ್ಳುವ ಸರ್ಕಾರ. ಆರ್ ಟಿ ಒ ಅನುಮತಿ ಇಲ್ಲದ ಬಸ್ಗಳು ರಸ್ತೆ ಮೇಲೆ ಹೇಗೆ ಓಡ್ತಿವೆ? ಬೆಂಕಿಗೆ ತುತ್ತಾಗುವ ಫೋಮ್ ನೈಲಾನ್ ಒಳಗೆ ಯಾರು ಅನುಮತಿ ಕೊಟ್ರು? ಲಾಭಕ್ಕಾಗಿ ಪ್ರಯಾಣಿಕರ ಪ್ರಾಣವನ್ನ ಪಣಕ್ಕಿಡುವ ಬಸ್ ಸಂಸ್ಥೆಗಳು. ಲಂಚಕ್ಕೆ ಕಣ್ಣು ಮುಚ್ಕೊಂಡ ಅಧಿಕಾರಿಗಳು ಮಧ್ಯೆ ಸುಟ್ಟು ಹೋಗೋದು ಮಾತ್ರ ಸಾಮಾನ್ಯ ಜನ. ಇದು ಕೇವಲ ಚಿತ್ರದುರ್ಗದ ದುರಂತ ಅಲ್ಲ, ಇದು ಮುಂದಿನ ಬಲಿಯಾಗಬಹುದಾದ ನಮ್ಮ ನಿಮ್ಮ ಕತೆ. ಕರ್ನೂಲ್ ಬಳಿ ಬಸ್ ಅಪಘಾತ. ಆ ದುರಂತದ ನೆನಪು ಮಾಸುವ ಮುನ್ನವೇ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಬಳಿ ಮತ್ತೊಂದು ಅಪಘಾತ ಸಂಭವಿಸಿದೆ. ಬೆಂಗಳೂರು ಚಿತ್ರದುರ್ಗ ಹೆದ್ದಾರಿಯಲ್ಲಿ ಭೀಕರ ಅಪಘಾತ. ಮುಖಾಮುಖಿ ಡಿಕ್ಕಿಯಾದ ನಂತರ ಸ್ಲೀಪರ್ ಬಸ್ ಬೆಂಕಿಗೆ ಆಹುತಿಯಾಗಿದೆ. ಇಲ್ಲಿ ಎದುರು ದಿಕ್ಕಿನಿಂದ ಬರ್ತಿದ್ದ ಲಾರಿ ವಿಭಾಜಕವನ್ನ ದಾಟಿ ಬಸ್ನ ಡೀಸೆಲ್ ಟ್ಯಾಂಕ್ಗೆ ಡಿಕ್ಕಿ ಹೊಡೆಯಿತು. ಈ ಪರಿಣಾಮದಿಂದ ಬಸ್ ತಕ್ಷಣವೇ ಬೆಂಕಿ ಹೊತ್ತಿಕೊಂಡಿತು. ಘಟನೆಯ ಸಮಯ ಮತ್ತು ವಿವರ: ಇಡೀ ಜಗತ್ತು ಕ್ರಿಸ್ಮಸ್ ಸಂಭ್ರಮದಲ್ಲಿದ್ದಾಗ ರಾತ್ರಿ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಈ ಅಪಘಾತ ಸಂಭವಿಸಿದೆ. ಇದು ಸೀ ಬರ್ಡ್ ಸಂಸ್ಥೆಗೆ ಸೇರಿದ ಬಸ್ ಆಗಿದ್ದು, ಬೆಂಗಳೂರಿನಿಂದ ಶಿವಮೊಗ್ಗ ಮಾರ್ಗವಾಗಿ ಗೋಕರ್ಣಕ್ಕೆ ಹೋಗ್ತಾ ಇತ್ತು. ಬಸ್ನಲ್ಲಿ ಇಪ್ಪತ್ತ ಏಳರಿಂದ ಮೂವತ್ತು ಪ್ರಯಾಣಿಕರು, ಡ್ರೈವರ್ ಮತ್ತು ಕ್ಲೀನರ್ ಇದ್ರು ಎಂದು ಹೇಳಲಾಗ್ತಾ ಇದೆ. ಹೆಚ್ಚಿನ ಪ್ರಯಾಣಿಕರು ನೇರವಾಗಿ ಗೋಕರ್ಣಕ್ಕೆ ಟಿಕೆಟ್ ಬುಕ್ ಮಾಡಿದ್ರಿಂದ ಮಧ್ಯೆ ಯಾವುದೇ ಸ್ಟಾಪ್ ಇರಲಿಲ್ಲ. ಎಲ್ಲರೂ ಗಾಢ ನಿದ್ರೆಯಲ್ಲಿದ್ರು ಮತ್ತು ಕಂಟೈನರ್ ಲಾರಿ ಚಾಲಕ ಅಪಘಾತದ ತೀವ್ರತೆಯಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಸುಮಾರು ಹತ್ತು ಜನರು ಜೀವಂತವಾಗಿ ಸುಟ್ಟು ಹೋದ್ರು ಎಂದು ಹೇಳಲಾಗುತ್ತದೆ. ಬಸ್ ಚಾಲಕ ಮತ್ತು ಕಂಡಕ್ಟರ್ ತಕ್ಷಣ ಬಸ್ನಿಂದ ಜಿಗಿದು ತಮ್ಮ ಪ್ರಾಣ ಉಳಿಸ್ಕೊಂಡ್ರು. ಸುಮಾರು ಇಪ್ಪತ್ತೊಂದು ಜನರನ್ನ ರಕ್ಷಿಸಲಾಯಿತು. ಕೆಲವರು ಕಿಟಕಿಯನ್ನ ಒಡೆದು ಹೊರಬಂದರು. ಗಾಯಗೊಂಡವರನ್ನ ಸಿರಾ ಮತ್ತು ಹಿರಿಯೂರು ಆಸ್ಪತ್ರೆಗಳಿಗೆ ದಾಖಲಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತ ಎಂಟರಲ್ಲಿ ಟ್ರಾಫಿಕ್ ಜಾಮ್ ಆದ ಕಾರಣ ಆಂಬ್ಯುಲೆನ್ಸ್ ಬರುವುದು ತಡವಾಯಿತು. ಇದರಿಂದ ಸಾವಿನ ಸಂಖ್ಯೆ ಹೆಚ್ಚಾಗುವಂತಾಯಿತು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಸ್ ಚಾಲಕ ರಫೀಕ್ ಹೇಳುವಂತೆ, ಎದುರಿನಿಂದ ಲಾರಿ ವೇಗವಾಗಿ ಬಂತು. ಪಕ್ಕದಲ್ಲಿ ಮತ್ತೊಂದು ಬಸ್ ಇದ್ದಿದ್ರಿಂದ ಬಲಕ್ಕೆ ತಿರುಗಿಸಲು ಆಗಲಿಲ್ಲ. ಅಷ್ಟರಲ್ಲಿ ಲಾರಿ ಬಂದು ಗುದ್ದಿತು ಎಂದಿದ್ದಾರೆ. ಅಪಘಾತಕ್ಕೆ ಕಾರಣವಾದ ಟ್ರಕ್ ಚಾಲಕನನ್ನ ಉತ್ತರ ಪ್ರದೇಶದ ಕುಲದೀಪ್ ಎಂದು ಗುರುತಿಸಲಾಗಿದೆ. ಯುಪಿ, ಬಿಹಾರ ಮತ್ತು ಪಂಜಾಬ್ ಸೇರಿದಂತೆ ಉತ್ತರ ಭಾರತದಿಂದ ಬರುವ ಟ್ರಕ್ ಚಾಲಕರು ಕೆಲವೊಮ್ಮೆ ಗಾಂಜಾ ಸೇವಿಸ್ತಾರೆ ಹಾಗೂ ಅಫೀಮ್ಗಳಂತಹ ಮಾದಕ ವಸ್ತುಗಳ ಅಮಲಿನಲ್ಲಿ ವಾಹನ ಓಡಿಸ್ತಾರೆ ಅಥವಾ ಟೈಮ್ ಟಾರ್ಗೆಟ್ ರೀಚ್ ಮಾಡಲು ಅತಿಯಾದ ವೇಗ ಮತ್ತು ನಿದ್ದೆ ಇಲ್ಲದೆ ವಾಹನ ಚಲಾಯಿಸ್ತಾರೆ ಎಂಬ ಗಂಭೀರ ಆರೋಪವಿದೆ.
ಸ್ಲೀಪರ್ ಬಸ್ಗಳಲ್ಲಿನ ಸುರಕ್ಷತಾ ಲೋಪಗಳು. ಹಲವು ಸ್ಲೀಪರ್ ಬಸ್ಗಳಿಗೆ ಆರ್ ಟಿ ಒ ಮಾನ್ಯತೆ ಇರೋದಿಲ್ಲ, ಅವುಗಳನ್ನ ಮಾಡಿಫೈ ಮಾಡಲಾಗಿರುತ್ತೆ. ಬಸ್ನಲ್ಲಿ ಬಳಸುವ ನೈಲಾನ್ ಪರದೆಗಳು, ಬೆಡ್ಶೀಟ್ಗಳು ಮತ್ತು ಫೋಮ್ ಹಾಸಿಗೆಗಳು ಬೇಗನೆ ಬೆಂಕಿ ಹಿಡಿತವೆ ಮತ್ತು ಅಪಘಾತ ಸಂಭವಿಸಿದಾಗ ದಟ್ಟವಾದ ಹೊಗೆ ಪ್ರದೇಶವನ್ನು ಆವರಿಸುತ್ತದೆ, ಉಸಿರಾಟದ ತೊಂದರೆಗಳನ್ನು ಉಂಟು ಮಾಡುತ್ತೆ ಮತ್ತು ಜನರು ಹೊರಹೋಗುವುದನ್ನು ತಡೆಯುತ್ತದೆ. ಬಸ್ನ ತುರ್ತು ನಿರ್ಗಮನ ದ್ವಾರ ಸರಿಯಾಗಿಲ್ಲ ಅಥವಾ ಕಿರಿದಾಗಿದೆ ಮತ್ತು ಅಗ್ನಿಶಾಮಕ ಸಿಲಿಂಡರ್ ಇಲ್ಲ.
ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಬಸ್ನಲ್ಲಿ ಸುಡುವ ವಸ್ತುಗಳನ್ನ ಇಡಬಾರದು ಎಂದು ಹೇಳಿದ್ರು. ಆದ್ರೆ ಬಸ್ ಮಾಲೀಕರು ಲಾಭಕ್ಕಾಗಿ ನಿಯಮಗಳನ್ನ ಉಲ್ಲಂಘಿಸ್ತಾ ಇದ್ದಾರೆ.
ವರದಿಯಲ್ಲಿ ಆರ್ ಟಿ ಒ ಅಧಿಕಾರಿಗಳು ಲಂಚ ಸ್ವೀಕರಿಸಿ ಪರಿಶೀಲನೆ ಇಲ್ಲದೆ ಇಂತಹ ಬಸ್ಗಳನ್ನ ಬಿಡುಗಡೆ ಮಾಡುತ್ತಾರೆ ಎಂದು ಆರೋಪಿಸಲಾಗಿದೆ. ಈ ಘಟನೆಯಲ್ಲಿ ಮೃತರಾದವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಸಿಗ್ಲಿ. ಸಾರಿಗೆ ಇಲಾಖೆ ಮತ್ತು ಅಧಿಕಾರಿಗಳು ಇನ್ನು ಮುಂದಾದರೂ ಎಚ್ಚೆತ್ತುಕೊಂಡು ಇಂತಹ ಅವಘಡಗಳನ್ನ ತಡೆಯಲು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಿದೆ.